ನಮಸ್ಕಾರ ಸ್ನೇಹಿತರೆ, ಒಂದ್ ಕತೆ. ಒಂದ್ಸರಿ ಟೀಚರು ಮಕ್ಕಳನ್ನೆಲ್ಲ ತೋಟಕ್ಕೆ ಕರ್ಕೊಂಡು ಹೋದ್ರು. ಮಾವಿನ ತೋಟ, ಪಕ್ಕದಲ್ಲಿ ರೋಸ್ ಗಿಡಗಳು ಬೇರೆ, ಅಂದ್ರೆ ಗುಲಾಬಿ ತೋಟ ಬೇರೆ ಇದೆ. ಮಕ್ಕಳೆಲ್ಲ ಸಾಯಂಕಾಲ ತನಕ ಬಹಳ ಖುಷಿಯಾಗಿ ಆಟ ಆಡಿದ್ರು. ಆಟ ಆಡಿದ್ಮೇಲೆ ಆ ಮೇಡಮ್ ಮಕ್ಕಳನ್ನ ಕರೆದು ಹೇಳಿದ್ರು, ನೋಡಪ್ಪ ಒಂದು ಇಂಟ್ರೆಸ್ಟಿಂಗ್ ಆಟ ಆಡೋಣ ಇವಾಗ. ಏನಪ್ಪಾ ಅಂದ್ರೆ, ನಾನು ಯಾರು ಒಬ್ಬರನ್ನ ಕರಿತೀನಿ, ನೀವೇನ್ ಮಾಡ್ಬೇಕು, ಸೀದಾ ಈ ಮಾವಿನ ಹಣ್ಣಿನ ತೋಟದಲ್ಲಿ ಹೋಗ್ಬೇಕು. ತುಂಬಾ ದಪ್ಪದಾಗಿರೋದು, ತುಂಬಾ ಚೆನ್ನಾಗಿ ಹಣ್ಣಾಗಿರೋದು ಮಾವಿನ ಹಣ್ಣು ಕಿತ್ಕೊಂಡ್ ಬರ್ಬೇಕು. ಅರ್ಥ ಆಯ್ತಲ್ಲ? ಯಾರು ತುಂಬಾ ಚೆನ್ನಾಗಿರೋದು, ತುಂಬಾ ದಪ್ಪದ್ದು, ತುಂಬಾ ಆ ಹಣ್ಣಾಗಿರುವಂತ ಮಾವಿನ ಹಣ್ಣು ಕಿತ್ಕೊಂಡ್ ಬರ್ತೀರಿ, ಅವರು ವಿನ್ನರು. ಆದ್ರೆ ಒಂದೇ ಒಂದು ಕಂಡೀಷನ್ ಅಪ್ಪ, ಏನಂದ್ರೆ ಮಾವಿನ ತೋಟದಲ್ಲಿ ನಡ್ಕೊಂಡು ಹೋಗ್ತೀರಲ್ಲ, ಮೊದಲನೇ ಮರ, ಎರಡನೇ ಮರ, ಹಂಗೆ ಎಲ್ಲ ನೋಡ್ಕೊಂಡು ಹೋಗ್ಬೇಕು. ಅರ್ಥ ಆಯ್ತಲ್ಲ? ಮೊದಲನೇ ಮರ ಬಿಟ್ಟ ಮೇಲೆ ಎರಡನೇ ಮರಕ್ಕೆ ಹೋದ್ಮೇಲೆ ಮತ್ತೆ ಮೊದಲನೇ ಮರಕ್ಕೆ ವಾಪಸ್ ಬರಬಾರ್ದು. ಅರ್ಥ ಆಯ್ತಲ್ಲ? ಹಂಗೇ ನೋಡ್ಕೊಂಡು ಹೋಗ್ಬೇಕಷ್ಟೇ. ನೋಡ್ಕೊಂಡು ಹೋಗಿ ಹೋಗಿ ಕೊನೆಗೆ ಯಾವ್ದು ಸಿಗುತ್ತೆ ತರಬೇಕು, ಚೆನ್ನಾಗಿರೋದು ದಪ್ಪದ ಮಾವಿನ ಹಣ್ಣು. ಸರಿ, ಹುಡುಗರು ಖುಷಿ ಆಯ್ತು. ಸರಿ ಮಸ್ ಅಂತಂದ್ರು. ಸರಿ ಮೇಡಮ್ಮು ಒಬ್ಬ ಹುಡುಗನ್ ಕರೆದ್ರು, ಕರೆದ್ಬಿಟ್ಟು ಹೋಗು ನೀನು. ಸರಿ, ಹುಡುಗ ಹೋದ, ಮೊದಲನೇ ಮರ ನೋಡ್ದ, ಹಣ್ಣೇನೋ ಚೆನ್ನಾಗಿತ್ತು, ಆಸೆ ಎರಡನೇ ಮರದಲ್ಲಿ ಇನ್ನೂ ಚೆನ್ನಾಗಿರ್ಬೋದಲ್ಲ. ಸರಿ, ಎರಡನೇ ಮರಕ್ಕೆ ಹೋದ, ಆಸೆ ಮೂರನೇ ಮರದಲ್ಲಿ ಇನ್ನೂ ದೊಡ್ಡದಿರ್ಬೋದಲ್ಲ. ಹಿಂಗೆ ನೋಡ್ಕೊಂಡು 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 ಹೋಗ್ತಾ ಇದ್ದಾನೆ. ಕೊನೆಗೆ ಮಾವಿನ ತೋಟದ ಕೊನೆಗೆ ಹೊಟ್ಟೋದ, ಕೊನೆ ಮರಕ್ಕೆ. ಆದ್ರೂ ಅವನಿಗೆ ಆ ದಪ್ಪ ಹಣ್ಣು ಸಿಕ್ಲೇ ಇಲ್ಲ. ಸರಿ, ಆವಾಗ ಅವ್ನು ನಿಂತ್ಕೊಂಡು ಯೋಚನೆ ಮಾಡ್ದ, ಹೊಳಿತು, ಅಯ್ಯಯ್ಯೋ ನಾನು ಕೊನೆಗೆ ಬಂದ್ಬಿಟ್ನಲ್ಲ, ಮೊದಲನೇ ಮರದಲ್ಲೇ ಇದಕ್ಕಿಂತ ಚೆನ್ನಾಗಿರೋ ಹಣ್ಣಿತ್ತಲ್ಲ, ಎಂತ ಕೆಲಸ ಆಯ್ತಲ್ಲ, ಇದು ಬಿಟ್ಬಿಟ್ಟು ಕೊನೆಗೆ ಬಂದ್ಬಿಟ್ನಲ್ಲ. ಸರಿ, ಯಾವ್ದೋ ಒಂದು ಹಣ್ಣು ಪಾಪ ಕಿತ್ಕೊಂಡ, ಬಂದು ಮಿಸ್ ಕೊಟ್ಟ. ಅವರು ಮೇಡಮ್ ಕೇಳಿದ್ರು, ಏನಪ್ಪಾ ಇದೇನಾ ಇಲ್ಲೆಲ್ಲ ಚೆನ್ನಾಗಿರೋ ಹಣ್ಣು? ಅವ್ನು ಹೇಳ್ದ, ಇಲ್ಲ ಇಲ್ಲ ಮಿಸ್, ಒಂದು ತಪ್ಪು ಮಾಡ್ಬಿಟ್ಟೆ ನಾನು, ಈಗ ನಡ್ಕೊಂಡು ಹೋದ್ನಲ್ಲ, ಮೊದಲನೇ ಮರದಲ್ಲೇ ಆಕ್ಚುಲಿ ಚೆನ್ನಾಗಿರೋ ಹಣ್ಣಿತ್ತು, ನಾನು ಎರಡನೇ ಮರದಲ್ಲಿ ಏನಾದ್ರು ಸಿಗ್ಬೋದೇನೋ ಅಂತ ಮೊದಲನೇ ಮರ ಬಿಟ್ಬಿಟ್ಟು ಹೊಟ್ಟೋದೆ, ಮತ್ತೆ ನೀವು ವಾಪಸ್ ಬರಬೇಡ ಅಂದ್ರಲ್ಲ, ಆದ್ರಿಂದ ವಾಪಸ್ ಬರ್ಲಿಲ್ಲ, ಹಂಗೆ ಹೋಗಿ ಹೋಗಿ ಯಾವ್ದೋ ಒಂದು ಕಿತ್ಕೊಂಡ್ ಬಂದೆ ಅಷ್ಟೇ, ಇದಕ್ಕಿಂತ ಚೆನ್ನಾಗಿರೋ ಹಣ್ಣು ಆಕ್ಚುಲಿ ಮೊದಲನೇ ಮರದಲ್ಲೇ ಇದೆ. ಸರಿ, ಆ ಮೇಡಮ್ ಹೇಳಿದ್ರು, ನೋಡಪ್ಪ ಜೀವನಾನು ಇಷ್ಟೇ, ಅದಕ್ಕೆ ಈ ಆಟ ಹೇಳಿದ್ ನಿಮ್ಗೆ. ಏನಪ್ಪಾ ಅಂತಂದ್ರೆ, ಜೀವನದಲ್ಲಿ ಮುಂದೆ ಏನೋ ಬಹಳ ಚೆನ್ನಾಗಿರೋದು ಸಿಗುತ್ತೆ ಅಂತ ನಾವೇನ್ ಮಾಡ್ತೀವಿ, ಇವತ್ತು ನಮ್ಮ ಎದುರುಗಡೆ ಇದೆಯಲ್ಲ ಚೆನ್ನಾಗಿರೋದು ಅದನ್ನ ಬಿಟ್ಬಿಡ್ತೀವಿ. ಹಂಗ ಮಾಡಬಾರ್ದು. ನಮ್ಮ ಎದುರುಗಡೆ ಯಾವ್ದು ಕಾಣಿಸ್ತಾ ಇದೆಯೋ ಅದು ಸತ್ಯ, ಅದಕ್ಕೆ ಬೆಲೆ ಕೊಡಬೇಕು. ನಾಳೆ ಏನೋ ಸಿಗುತ್ತೆ ಅಂತ ಇವತ್ತು ನಮ್ಮ ಎದುರುಗಡೆ ಇರೋದನ್ನ ಬಿಡಬಾರ್ದು. ನಾವು ಜೀವನದಲ್ಲಿ ತಪ್ಪು ಮಾಡ್ತೀವಿ. ನಾಳೆ ದಿನ ಯಾರೋ ಬಹಳ ಒಳ್ಳೆ ಗೆಳೆಯರು ಸಿಗ್ತಾರೆ ಅಂತ ಇವತ್ತಿನ ಒಳ್ಳೆ ಗೆಳೆಯರನ್ನ ಬಿಡ್ತೀವಿ. ನಾಳೆ ಇನ್ನೇನೋ ಒಳ್ಳೆ ಸಂಬಂಧ ಬರುತ್ತೆ ಅಂತ ಇವತ್ತಿನ ಒಳ್ಳೆ ಜನಗಳನ್ನ ಬಿಡ್ತೀವಿ. ನಾಳೆ ಮತ್ತೇನೋ ಸಿಗುತ್ತೆ ಅಂತ ಇವತ್ತು ಏನು ಲಾಭ ಆಗ್ಬೇಕಲ್ಲ ಅದನ್ನ ಬಿಟ್ಬಿಡ್ತೀವಿ. ಆದ್ರಿಂದ ಇವತ್ತು ಏನಿದೆಯೋ ಅದು ಸತ್ಯ, ನಾಳೆಯ ಆಸೆಯಲ್ಲಿ ಇವತ್ತನ್ನ ನಾವು ಮರಿಬಾರ್ದು ಅಂತ ಹೇಳಿದ್ರು. ಸ್ನೇಹಿತರೆ, ಎಷ್ಟೋ ಚೆನ್ನಾಗಿದೆಯಲ್ಲ. ನಮ್ ಜೀವನದಲ್ಲಿ ನಾವು ಹೀಗೆ ಒಂದೊಂದ್ಸರಿ ಮಾಡ್ತೀವಿ ಅನ್ಸುತ್ತಲ್ಲ, ನಾಳೆ ಮತ್ತೇನೋ ಸಿಗುತ್ತೆ ಅಂತ ಇವತ್ತು ನಮ್ಮ ಕಣ್ಣೆದುರುಗಡೆ ಇರೋದನ್ನೇ ಬಿಟ್ಬಿಡ್ತೀವಿ. ಹಾಗೆ ಮಾಡೋದ್ ಬೇಡ ಅಲ್ವಾ? ದೊಡ್ಡದೇನೋ ಸಿಗುತ್ತೆ ಅಂತ ಸಣ್ಣದನ್ನ ಕಳ್ಕೊಳ್ಳೋದು ಯಾವತ್ತೂ ನಾವು ಮಾಡಕ್ಕೆ ಹೋಗ್ಬಾರ್ದು ಅಲ್ವಾ ಸ್ನೇಹಿತರೆ? ಇನ್ನು ಆರು ತಿಂಗಳಾದ್ಮೇಲೆ ಜಿಲೇಬಿ ಸಿಗುತ್ತೆ ಅಂತ ಇವತ್ತಂತೂ ಉಪವಾಸ ಇರಕ್ಕಾಗಲ್ವಲ್ಲ ಅಲ್ವಾ? Thank you so much for listening. Thank you.